ನನ್ನ ಹೆಸರು ಸುನೀಲ್ ಆದಿಮನಿ.
ನಮಸ್ಕಾರ, ನನ್ನ ಹೆಸರು ಭೀಮಾಶಂಕರ್.
ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಪೀರಾಪುರ್.
ನಾವು ನೈನ್ತ್ ಕ್ಲಾಸಲ್ಲಿ ಓದುತ್ತಿದ್ದೇವೆ.
ನಮ್ಮ ಮಾದರಿ ಏನೆಂದರೆ ತ್ರಿಭುಜಗಳ ಒಳಕೋನಗಳ ಮೊತ್ತ 180°. ತ್ರಿಭುಜಗಳ ಕೋನಗಳ ಆಧಾರವಾಗಿ ಮೂರು ವಿಧದಲ್ಲಿ ವಿಂಗಡಿಸಲಾಗಿದೆ. ಒಂದು ಲಘು ಕೋನ ತ್ರಿಭುಜ, ವಿಶಾಲ ಕೋನ ತ್ರಿಭುಜ, ಲಂಬಕೋನ ತ್ರಿಭುಜ. ತ್ರಿಭುಜಗಳು ಯಾವುದೇ ಆಗಿರಲಿ, ಅದರ ಎಲ್ಲ ಒಳಕೋನಗಳ ಮೊತ್ತ 180° ಆಗಿರುತ್ತದೆ ಎಂದು ನೋಡೋಣ. ಈಗ ಲಘು ಕೋನ. ಲಘು ಕೋನ ಎಂದರೆ 0ಕ್ಕಿಂತ ಹೆಚ್ಚು, 90 ಡಿಗ್ರಿಗಿಂತ ಕಡಿಮೆ ಇರುವುದನ್ನು ನಾವು ಲಘು ಕೋನ ಎನ್ನುವರು. ಈ ಸರ್ ಲಘು ಕೋನದ ನಾವು ಇವು ಮೂರು ಕೋನಗಳು ತಗೋತೀವಿ. ಮೂರು ಕೋನಗಳು ತಗೊಂಡಾಗ ಈ ರೇಖೆಯ ಮೇಲೆ ಜೋಡಿಸ್ತೀವಿ. ಜೋಡಿಸಿ ಇಲ್ಲಿ ಜೋಡಿಸಿದಾಗ ಒಂದು ಸರಳ ಕೋನ ಉಂಟಾಗುತ್ತದೆ, ಅಂದ್ರೆ 180°. ಈಗ ವಿಶಾಲ ಕೋನ. ವಿಶಾಲ ಕೋನ ಏನೆಂದರೆ 90ಕ್ಕಿಂತ ಹೆಚ್ಚು 180 ಡಿಗ್ರಿಗಿಂತ ಕಮ್ಮಿ ಇರುವುದನ್ನು ನಾವು ವಿಶಾಲ ಕೋನ ಅಂತ ತಗೋತೀವಿ. ವಿಶಾಲ ಕೋನಗಳನ್ನು, ಈ ಕೋನಗಳನ್ನು ಈ ರೇಖೆ ಮೇಲೆ ಜೋಡಿಸ್ತೀವಿ. ಇಲ್ಲಿಯೂ ಕೂಡ ಈ ರೇಖೆ ಮೇಲೆ ಜೋಡಿಸಿದಾಗ ಸರಳ ಕೋನ ಉಂಟಾಗುತ್ತದೆ, ಅಂದ್ರೆ 180°. ಈಗ ಲಂಬಕೋನ. ಲಂಬಕೋನ ಏನೆಂದರೆ 90 ಡಿಗ್ರಿಗಳನ್ನು ಹೊಂದಿರುವುದನ್ನು ನಾವು ಲಂಬಕೋನ ಅಂತ. ಲಂಬಕೋನಗಳ ಮೂರು ಕೋನಗಳು ತಗೋತೀವಿ. ಮೂರು ಕೋನಗಳು ತಗೊಂಡಾಗ ಈ ರೇಖೆ ಮೇಲೆ ಜೋಡಿಸ್ತೀವಿ. ಈ ರೇಖೆಯ ಮೇಲೆ ಜೋಡಿಸಿದಾಗ, ಈ ರೇಖೆಯ ಮೇಲೆ ಜೋಡಿಸಿದಾಗ ಸರಳ ಕೋನ ಉಂಟಾಗುತ್ತದೆ, ಅಂದ್ರೆ 180 ಡಿಗ್ರಿ. ಇದರಿಂದ ತಿಳಿದು ಬರುವುದೇನೆಂದರೆ ಯಾವುದೇ ತ್ರಿಭುಜಗಳ ಒಳಕೋನಗಳ ಮೊತ್ತ 180° ಆಗುತ್ತದೆ ಎಂದು ಗೊತ್ತಾಗುತ್ತದೆ. ಧನ್ಯವಾದಗಳು.